ಮಾಡ್ಕೊಳ್ಬೇಕು. ಎರಡು ದೋಣಿಗೆ ಕಾಲು ಹಾಕೊಳ್ಳಿಕ್ ಆಗಲ್ಲ, ಗೊತ್ತಾಯ್ತಾ?
ಈ- ಈಗ ನಾವು ಈಗ ನಾವೆಲ್ಲ ಕೂಡಿ ಒಂದೇ ಮಾಡ್ತಾ ಇದ್ದೇವೆ, ಹಿಂದೂ ಕುಂಬಾರ ಅಂತ ಮಾಡ್ತಾ ಇದ್ದೇವೆ.
ಹಾ, ನೀವು ಹಿಂದೂ ಅಂತೇಳಿ ಮಾಡಿ, ನೀವು ಅದೇ ಹಾಕಿ ಹಾಕಿ ನಾವೆಲ್ಲ ಹಿಂದೂ ಕುಂಬಾರ ಅಂತ ರಿಜಿಸ್ಟರ್ ಮಾಡ್ಕೊಂಡಿದ್ದೇವೆ, ನಾವು ಲಿಂಗಾಯತ ಅಂತ ಎಲ್ಲೂ ಹಾಕಿಲ್ಲ, ಉತ್ತರ ದಕ್ಷಿಣ ಅಂತ ಬೇಡ ನಮಗೆ, ನಾವೆಲ್ಲ ನಿಮ್ ಜೊತೆಗಿದ್ದೇವೆ ಅಂತ ಹಾಕಿಬಿಡಿ, ಅಷ್ಟೇ ಹಾಕಿಬಿಡಿ.
ಹಾ ಸರ್. ಇದ್ ಇದು ಇದೇವಿ ಸರ್. ಮತ್ತೊಂದು ಚೌಡ್ ಶೆಟ್ಟಿ ಅವರು ಏನ ಅಧ್ಯಕ್ಷ ಇದ್ರಲ್ಲ, ಆ, ಯಡಿಯೂರಪ್ಪಾಜಿ ಅವರು ಮಾಡಿ ಕೊಟ್ಟಾಗ ಕುಂಭಕಲಾ ನಿಗಮ ಹಿಂಗೇನೋ ಇತ್ತಲ್ಲ.
ಹ್ಮ್. ಹಾ. ಹಾ. ಕುಂಬ ಅಭಿವೃದ್ಧಿ ನಿಗಮ.
ಹಾ, ನಮಗೆ ಆ ಟೈಮಲ್ಲಿ ನಮ್ಮ ಬಗ್ಗೆ ಜನಕ್ಕೆ ಏನು ಸಿಕ್ಕೇ ಇಲ್ಲ.
ಹಾ. ಹೌದು, ನೀವು ಆವಾಗ ಲಿಂಗಾಯತ ಅಂತ ಹೇಳ್ಕೊಂಡಿದ್ರಲ್ಲ.
ಆಲ್ಮೋಸ್ಟ್ ಎಲ್ಲರೂ ಹಾಗೆ ಇಲ್ಲ.
ಇಲ್ಲ, ಹೌದು, ನಿಮ್ ಕಡೆ ಅದಕ್ಕೆ ಅದು ಹಾಕ್ಬಾರ್ದು ಅಂತ ಗೌರ್ಮೆಂಟ್ ಹೇಳ್ಬಿಟ್ಟಿದೆ, ಗೊತ್ತಾಯ್ತಾ?
ಹಾ.
ಗೌರ್ಮೆಂಟ್ ಹಾಗೆ ಹೇಳ್ಬಿಟ್ಟಿದೆ, ಅವ್ರು ಈ ಕ್ಯಾಟಗರಿಯಲ್ಲಿ ಬರುದಿಲ್ಲ.
ಹಾ.
ಯಾಕಂದ್ರೆ ನಿಮ್ದು ಯಾರನ್ನೋ ಮೆಂಬರ್ ಕೊಟ್ಟಿದ್ದಾರೆ ಇಬ್ಬರು ಜನರನ್ನ, ಕೊಟ್ಟಾಗ ಏನಾಯ್ತು, ಅವ್ರದ್ದು ಮೂರು ಬಿ ಅಂತ ಬಂತು ಅದ್ರಲ್ಲಿ, ಮೂರು ಬಿ ಅವ್ರು ಇದಕ್ಕೆ ಬರುದಿಲ್ಲ, ಎರಡು ಎ ಅವ್ರು ಮಾತ್ರ ಬರ್ತಾರೆ ಅಂತ ರಿಜೆಕ್ಟ್ ಮಾಡಿದ್ರು, ಗೊತ್ತಾಯ್ತಾ?
ಹಾ. ಹ್ಮ್. ಓಹೋ, ಅದಕ್ಕೆ ಶ್ರೀನಿವಾಸ ವೇಲೆ ಅವರು ಸಿಕ್ತು.
ಅದು ಹಾ, ಅದಕ್ಕೆ ಅವ್ರಿಗೆ ಕೊಡ್ಲಿಕ್ಕೆ ಆಗಿಲ್ಲ, ಗೊತ್ತಾಯ್ತಾ? ಹಾ, ನೀವು ನಿಮ್ಗೆ ಸರಿಯಾದ ಮಾಹಿತಿ ಇಲ್ಲ.
ಹಾ ಹಾ ಹಾ.
ಈ ಹುಡುಗರೊಳಗೆ ಶಂಕರ್ ಶೆಟ್ಟಿ ಎಲ್ಲ ಮೊನ್ನೆ ಬಂದವರು, ಅವರು ನಮ್ಮ ಎದುರುಗಡೆ ಬಂದ ಹುಡುಗರು ಮೊದ್ಲಿಂದ ಎಷ್ಟು ಜನ ಹೋರಾಟ ಮಾಡಿದಾರಲ್ವಾ ಅವ್ರಿಗೆ.
ಹಾ. ಇಲ್ಲ, ನಮಗ್ ಗೊತ್ತು, ನಮಗ್ ಗೊತ್ತು, ನೀವು ಎಲ್ಲ ಹೋರಾಟ ಮಾಡಿದಿರ, ಹಳ್ಳಿ ಜನ ಇದಾರೆ ಗೊತ್ತು.
ಹಾ, ಹೌದಾ? ನೀವು ಅದೇ ಹಾಕಿ, ನೀವು ಹಾಗೆ ಹಾಕಿ ಲಿಂಗಾಯತ್ ಅಂತ ಹಾಕ್ಬೇಡಿ, ನೀವು ಹಿಂದೂ ಅಂತ ಹಾಕಿ, ಗೊತ್ತಾಯ್ತಾ?
ಹ್ಮ್. ಹಾ ಸರ್. ಏ ಅದ್ ಅ- ಅದನ್ನ ಹಾಕ್ತಾ ಇದ್ದೀವಿ, ಅದನ್ನ ಸರಿಪಡಿಸ್ತಾ ಇದ್ದೀವಿ ಈಗ.
ನೀವು ಅದು ಫಸ್ಟ್ ಬರೀರಿ.
ಹಾ ಸರ್.
ಅದೆಲ್ಲರೂ ನಿಮ್ಮನ್ನ ಬೇರೆ ಕಡೆ ಎಲ್ಲಾ ಸರ್ಕಾರಕ್ಕೆ ಅರ್ಜಿ ಕೊಟ್ಟಿದ್ದಾರೆ.
ಹಾ ಸರ್.
ಯಾವ ಕಡೆಯವರು, ಮೈಸೂರು, ಬೆಂಗಳೂರು, ದಾವಣಗೆರೆ, ಗುಲ್ಬರ್ಗ, ಬೀದರ್ ಕಡೆಯವರೆಲ್ಲ, ಗೊತ್ತಾಯ್ತಾ?
ಹ್ಮ್. ಹಾ ಸರ್.
ಹಾಗೆ ಲಿಂಗಾಯತಕ್ ಬೇಡ ಅಂತ, ಅವ್ರು ಲಿಂಗಾಯತಕ್ ಕೊಡ್ಬಾರ್ದು, ನಾವು ಬೇರೆ, ನಮಗೂ ಬೇರೆ ಕೊಡಿ, ಅವ್ರಿಗೆ ಬೇರೆ ಕೊಡಿ ಅಂತ, ಗೊತ್ತಾಯ್ತಾ?
ಹಾ. ಹಾ ಹಾ ಹಾ. ಅದಕ್ಕೆ ಅದು ಆ ಆ ಕಡೆ ಇರೋರ್ಗೆ ಹೆಲ್ಪ್ ಸಿಗ್ತಾ ಇದೆ, ನಮಗ್ ಸಿಗ್ತಾ ಇಲ್ಲ.
ನಿಮ್ಗೆ ಸಿಗ್ತಾ ಇಲ್ಲ, ನಿಮ್ಗೆ ಸಿಗ್ತಾ ಇಲ್ಲ. ನೀವು ಅದು ಫಸ್ಟ್ ಸರಿ ಮಾಡ್ಕೊಳ್ಳಿ.
ಹ್ಮ್.
ಯಾಕಂದ್ರೆ ನೀವು ಆಚರಣೆ ವಿಷಯಕ್ಕೆ ಬಂದಾಗ ಲಿಂಗಾಯತರು ನಾವು ನಾವು ನಾನ್ ವೆಜ್ ಅಲ್ಲ ಅಂತ ಹೇಳ್ತೀರಿ, ಮೀಸಲಾತಿ ಬಂದಾಗ ನಾವು ಕುಂಬಾರರು ಹಿಂದೂ ಕುಂಬಾರರು ಅಂತ ಹೇಳ್ತೀರಿ. ಹಾಗೆ ಹೇಳ್ಬಾರ್ದು.
ಇಲ್ಲ, ಹಾಗಂತಿಲ್ಲ, ಕುಂಬಾರ ನಾವು ಅದೇ ಇಲ್ಲ, ಅದೇ ಇದೀವಿ ಅಂತೇಳಿ ನಾವು ಫೈಟ್ ಮಾಡ್ತಾ ಇದೀವಿ.
ಇಲ್ಲ ಇಲ್ಲ ಇಲ್ಲ, ಅದು ಅದು ಬರುದಿಲ್ಲ. ನೀವು ನೀವು ಮೈನಾರಿಟಿ ಬರ್ತೀರಿ ಲಿಂಗಾಯತರು, ನೀವು ಮುಸ್ಲಿಂ ಕ್ರಿಶ್ಚಿಯನ್ ಧರ್ಮದ ಒಟ್ಟಿಗೆ ಬರ್ತೀರಿ, ಗೊತ್ತಾಯ್ತಾ?
ಹಾ. ಓ. ಹಾ ಸರ್.
ನಿಮಗೆ ಗೊತ್ತಿಲ್ಲ ಅದು ಕಾಣ್ತದೆ ಅಲ್ವಾ? ಹ್ಮ್.
ಇಲ್ಲ, ಮತ್ತೆ ಇಲ್ಲಿ ಹೇಗೆ ಏನಾಗಿದೆ ಗೊತ್ತಾ, ನಮ್ಮ ಪೂರ್ವಜರು ಲಿಂಗಾಯತ ಅಂತ ಮಾಡಿದ್ರಲ್ಲ, ಅಷ್ಟ್ರಲ್ಲಿ ಎಲ್ಲರೂ ಅದೇ ಇಲ್ಲ, ಹಿಂದೂ ಕುಂಬಾರನು ಇದಾರೆ.
ಅಲ್ಲ ಅಲ್ಲ, ಮೊದ್ಲು ನೋಡಿ, ಹೌದು, ಮೊದ್ಲು ಹಿಂದೂ ಇರುದು, ಅನಂತ ಲಿಂಗಾಯತ್ ಬಂದಿದ್ದಲ್ವಾ ಬಸವಣ್ಣ ನಂತರ.
ಹ್ಮ್. ಹೌದು. ಹೌದು.
ಮೊದ್ಲು ಹಿಂದೂ ಅಂತ ಇದ್ದಿದ್ದಲ್ಲ ಎಲ್ಲರೂ ಅಲ್ವಾ?
ಹ- ಹೌದು.
ಮೊದಲು ಎಲ್ಲರೂ ಹಿಂದೂ ಅಂತ ಇದ್ದಿದ್ದಲ್ಲ, ಹಿಂದೂಯಿಂದ ಲಿಂಗಾಯತ್ ಕುಂಬಾರ ಆಗಿದ್ದಲ್ವಾ?
ಹ್ಮ್. ಹೌದು.
ಗೊತ್ತಾಯ್ತಾ ನಿಮ್ಗೆ?
ಗೊತ್ತಾಯ್ತು, ಗೊತ್ತಾಯ್ತು.